ಕದನ ವಿರಾಮ ಎಂಬುದು ಯುದ್ಧದ ಕಾವಿನಲ್ಲಿ ಶಾಂತಿಯ ಕಿರುಗಾವಲನ್ನು ತರುವ ಪ್ರಯತ್ನವಾಗಿದೆ. ಇದು ರಾಷ್ಟ್ರಗಳು, ಸಂಘರ್ಷದ ಗುಂಪುಗಳು ಅಥವಾ ಸೇನೆಗಳ ನಡುವೆ ಸಕ್ರಿಯ ಯುದ್ಧ ಕಾರ್ಯಾಚರಣೆಯನ್ನು ತಾತ್ಕಾಲಿಕವಾಗಿ ಸ್ಥಗಿತಗೊಳಿಸುವ ಒಪ್ಪಂದವಾಗಿದೆ. ಆದರೆ ಈ ಒಪ್ಪಂದವು ಶಾಂತತೆಯ ಶಾಶ್ವತ ಗ್ಯಾರಂಟಿಯೇ? ಇತಿಹಾಸದ ಪುಟಗಳು ಹೇಳುವಂತೆ ಕದನ ವಿರಾಮವು ಕೆಲವೊಮ್ಮೆ ಶಾಂತಿಯ ಸೇತುವೆಯಾದರೆ ಮತ್ತೆ ಕೆಲವೊಮ್ಮೆ ಕುತಂತ್ರದ ಕಾಲಾವಕಾಶವೂ ಆಗಿರುತ್ತದೆ. ಭಾರತ ಮತ್ತು ಪಾಕಿಸ್ತಾನದ ನಡುವಿನ ಇತ್ತೀಚಿನ ಕದನ ವಿರಾಮ ಈ ವಿಷಯವನ್ನು ಮತ್ತೊಮ್ಮೆ ಚರ್ಚೆಗೆ ತಂದಿದೆ. ಈ ಲೇಖನವು ಕದನ ವಿರಾಮದ ಸ್ವರೂಪ, ನಿಯಮಗಳು, ಹಂತ ಹಂತಗಳು, ಭಾರತ ಪಾಕಿಸ್ತಾನ ಇತಿಹಾಸದ ಕದನ ವಿರಾಮಗಳು, ಪಾಕಿಸ್ತಾನದ ಕುತಂತ್ರಗಳು, ಇತರ ರಾಷ್ಟ್ರಗಳ ಕದನ ವಿರಾಮದ ಉದಾಹರಣೆಗಳು ಮತ್ತು ಅಂತಾರಾಷ್ಟ್ರೀಯ ಮಾಧ್ಯಮಗಳ ದೃಷ್ಟಿಕೋನವನ್ನು ವಿಶ್ಲೇಷಿಸುತ್ತದೆ. ಕದನ ವಿರಾಮ ಎಂದರೆ ಯುದ್ಧದ ಸಂದರ್ಭದಲ್ಲಿ ಎರಡೂ ಕಡೆಯ ಶತ್ರುಗಳು ತಮ್ಮ ಸಕ್ರಿಯ ದಾಳಿಗಳನ್ನು, ಶಸ್ತ್ರಾಸ್ತ್ರ ಬಳಕೆಯನ್ನು ಮತ್ತು ಸೇನಾ ಕಾರ್ಯಾಚರಣೆಯನ್ನು ತಾತ್ಕಾಲಿಕವಾಗಿ ಸ್ಥಗಿತಗೊಳಿಸುವ ಒಪ್ಪಿಕೊಳ್ಳುವ ಒಪ್ಪಂದವಾಗಿದೆ. ಕದನ ವಿರಾಮದ ಉದ್ದೇಶ: ತಕ್ಷಣದ ಗುರಿ ರಕ್ತಪಾತ ಮತ್ತು ಜೀವಹಾನಿಯನ್ನು ತಡೆಗಟ್ಟುವುದು. ದೀರ್ಘಕಾಲೀನ ಗುರಿ ಶಾಂತಿಯ ಮಾತುಕತೆಗೆ ಅವಕಾಶ ಕಲ್ಪಿಸುವುದು, ಮಾನವೀಯ ಸಹಾಯವನ್ನು ಒದಗಿಸುವುದು ಅಥವಾ ಯುದ್ಧದ ತೀವ್ರತೆಯನ್ನು ಕಡಿಮೆ ಮಾಡುವುದು. ಕಾರ್ಯತಂತ್ರದ ಗುರಿ: ಕೆಲವೊಮ್ಮೆ ಒಂದು ಪಕ್ಷವು ತನ್ನ ಸೇನೆಯನ್ನು ಮರು ಸಂಘಟಿಸಲು, ಶಸ್ತ್ರಾಸ್ತ್ರ ಸಂಗ್ರಹಿಸಲು ಅಥವಾ ರಾಜಕೀಯ ಒತ್ತಡವನ್ನು ಎದುರಿಸಲು ಕದನ ವಿರಾಮ ಬಳಸಿಕೊಳ್ಳಬಹುದು.